ಹಾಯ್ ಎಲ್ರಿಗೂ, ಇದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ನಾನು ತಿಂಡಿಗೆ ಸ್ವಲ್ಪ ಅವರೆಕಾಳು ರೈಸ್ ಬಾತ್ನ ಮಾಡಿದ್ದೆ. ಸೊ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಫ್ರೆಂಡ್ಸ್, ಟೈಮ್ ಆಗಿ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಜಸ್ಟ್ ಮಧ್ಯದಿಂದ ಆ ವಿಡಿಯೋನ ಕ್ಯಾಪ್ಚರ್ ಮಾಡಿದೆ. ತುಂಬ ಸಿಂಪಲಾಗಿ ಮಾಡಿದೆ ನೋಡಿ, ರೆಡಿ ಆಯಿತು. ಇನ್ನು ನನ್ನ ಮಗಳಿಗೂ ಕೂಡ ಲಂಚಿಗೆ ಹಾಕ್ಬಿಟ್ಟು ಅವಳು ಕೂಡ ತಿಂಡಿ ತಿನ್ಕೊಂಡ್ಳು. ಯಾಕೋ ಇವತ್ತು ಅಷ್ಟು ತಿಂಡಿ ತಿನ್ನೋಕ್ಕೆ ಮೂಡ್ ಇರಲಿಲ್ಲ ಅವಳಿಗೆ. ಸೊ ಹಾಗಾಗಿ ಸ್ವಲ್ಪ ಮೊಸರು ಜೊತೆ ಕೊಟ್ಟೆ. ಇನ್ನು ಅವರು ಕೂಡ ಹೋದರು, ಇನ್ನು ನನ್ನ ಮಗಳು ಕೂಡ ಹೋದ್ಲು. ಇನ್ನು ತುಂಬ ದಿವಸದ ಮೇಲೆ ಒಂದು ಕ್ಲೀನಪ್ ಮಾಡ್ಕೊಳ್ಳೋಣ ಫೇಸ್ನ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್ ಇದು. ಟೊಮೊಟೊಗೆ ಸ್ವಲ್ಪ ಸಕ್ಕರೆನ ಹಾಕ್ಕೊಂಬಿಟ್ಟು ಮುಖಕ್ಕೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ತುಂಬ ಬೇಗನೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಏನಾದರೂ ಇನ್ ಕೇಸ್ ಫಂಕ್ಷನ್ ಇತ್ತು ಅಂತ ಅಂದರೆ, ನಾಳೆ ಇತ್ತು ಅಂತ ಅಂದರೆ, ನೀವು ಇವತ್ತು ಮತ್ತು ಹೋಗಬೇಕಾದ್ರೂ ಕೂಡ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಇನ್ನು ಸಕ್ಕರೆ ವಿಚಾರಕ್ಕೆ ಬಂದರೆ ಸಕ್ಕರೆ ತುಂಬಾ ಗ್ಲೋ ಕೊಡುತ್ತೆ ಫೇಸ್ನ. ಸೊ ಹಾಗಾಗಿ ಟೊಮೊಟೊ ಜೊತೆ ನಾವು ಸಕ್ಕರೆನ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಖಂಡಿತ ಮುಖ ಎಲ್ಲ ಸ್ವಲ್ಪ ಗ್ಲೋನೆಸ್ ಕಾಣಿಸುತ್ತೆ. ನಿಮಗೆ ಟೈಮ್ ಇತ್ತು ಅಂತ ಅಂದರೆ ಒಂದು 20 ನಿಮಿಷ ಕೂಡ ಮಾಡ್ಬೋದು. ಬಟ್ ಅದು ಟೈಮ್ ಇಲ್ಲ ಅಂತಂದರೆ ಜಸ್ಟ್ ಒಂದು 10 ನಿಮಿಷ ಕೂಡ ಮಸಾಜ್ ಮಾಡ್ಬೋದು. ಇದು ಮಸಾಜ್ ಮಾಡಾದ್ಮೇಲೆ ನೀವು ಯಾವುದಾದ್ರೂ ಕೂಡ ಪ್ಯಾಕ್ ಕೂಡ ಹಾಕ್ಬೋದು, ಫೇಸ್ ಪ್ಯಾಕು. ಸೊ ನಾನು ಮಸಾಜ್ನ ಮಾಡ್ಕೋತಾ ಇದ್ದೀನಿ. ಅದೇ ಮದುವೆ ಇದೆ ಅಂತ ಹೇಳಿದ್ನಲ್ಲ. ಈ ಟೊಮೊಟೊ ಮತ್ತು ಸಕ್ಕರೆಯಿಂದ ನಾವು ಈ ರೀತಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ನು ತುಂಬಾ ಗ್ಲೋ ಆಗುತ್ತೆ. ಮತ್ತು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟು ಮತ್ತು ಆ್ಯಂಟಿ ಟ್ರೋಸಿಸಸ್ ಗುಣಗಳನ್ನ ಹೊಂದಿರುತ್ತಲ್ಲ, ಸೊ ಹಂಗಾಗಿ ನಮ್ಮ ಮುಖದ ಮೇಲಿರೋ ಯಾವುದೇ ರೀತಿ ಕಲೆಗಳನ್ನು ಕೂಡ ತೆಗೆದಾಕತ್ತೆ ಅಂತಲೇ ಹೇಳ್ಬೋದು. ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸು ಕೂಡ ತೆಗೆಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ರೀತಿ ನಾವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ರಿಂಕಲ್ಸ್ ಆಗಿರ್ಬೋದು ಮತ್ತು ಏನು ಡಲ್ನೆಸ್ ಥರ ಕಾಣಿಸ್ತಿರೋದನ್ನ ನೋಡಿ ಫೇಸು ಆ ರೀತಿ ಕಾಣೋದೇ ಇಲ್ಲ. ಇದನ್ನು ಹಚ್ಕೊಳ್ಳೋದ್ರಿಂದ ಇದರಲ್ಲಿ ತುಂಬಾ ಪೋಷಕಾಂಶಗಳು ಇರೋದ್ರಿಂದ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದನ್ನು ನಾವು ಎಲ್ಲ ಟೈಪ್ ಆಫ್ ಸ್ಕಿನ್ನವರು ಕೂಡ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಮತ್ತು ಏನು ಗೊತ್ತಾ, ಇದು ಡಾರ್ಕ್ನೆಸ್ ಇರುತ್ತಲ್ಲ ನೋಡಿ ಕಣ್ಣತ್ರ ಎಲ್ಲ, ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಇದು ಲಿಪ್ ಹತ್ರ ಎಲ್ಲ ಇರುತ್ತಲ್ಲ ನೋಡಿ ಡಾರ್ಕ್ನೆಸ್ಸು, ಅದು ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಮುಖಕ್ಕೆ ಮಾತ್ರ ಅಲ್ಲ ಫ್ರೆಂಡ್ಸ್, ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೋಬೋದು. ನಮಗೆ ಎಲ್ಲಿ ಡಾರ್ಕ್ನೆಸ್ ಕಾಣಿಸುತ್ತೆ, ಫೇಸಲ್ಲಾಗಲಿ ನೆಕ್ಕಲ್ಲಾಗಲಿ, ಈವನ್ ಕೈ ಮತ್ತು ಕಾಲಲ್ಲೂ ಕೂಡ ಏನಾದರೂ ಡಾರ್ಕ್ನೆಸ್ ಕಾಣಿಸ್ತಿದ್ರೆ ನೀವು ಅಲ್ಲಿಗೂ ಕೂಡ ಹಚ್ಬೋದು. ಸೊ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಯಾಕೆ ಅಂತಂದರೆ ನಾವು ಆಲ್ರೆಡಿ ಟೊಮೊಟೊನ ಎಷ್ಟು ಯೂಸ್ ಮಾಡ್ತೀವಿ ಅಂತ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ನಾವು ಯೂಸ್ ಮಾಡ್ತೀವಿ, ಅದನ್ನು ನಾವು ಫುಡ್ಡಾಗಿ ತೊಗೊಳ್ತೀವಿ ಅಂದರೆ ಫೇಸಿಗೂ ಕೂಡ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಈ ರೀತಿಯಾಗಿ ನಾವು ವೀಕ್ಲಿ ಒಂದು 2ರಿಂದ 3 ಸಲ ಫೇಸಿಗೆ ಅಪ್ಲೈ ಮಾಡೋದ್ರಿಂದ ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಪಿಂಪಲ್ಸು ಕೂಡ ಕಡಿಮೆ ಮಾಡುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಕಂಟಿನ್ಯೂ ಮಾಡಿ ಇದನ್ನು. 2-3 ಡೇಸಿಗೆ ಒಂದು ಸಲನೋ ಅಥವಾ ವೀಕ್ಲಿ ಒಂದು 4ರಿಂದ 5 ಸಲನೋ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀಟಾಗಿ ಒಂದು 5 to 10 ಮಿನಿಟ್ಸ್ವರೆಗೂ ನಾವು ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಸೊ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಕ್ಲೀನಪ್ ಥರ ಕಾಣಿಸುತ್ತೆ. 5 to 10 minutes ನಾನು ನೀಟಾಗಿ ಕ್ಲೀನಪ್ ಥರ ಮಾಡ್ಕೊಂಡಿದ್ದೀನಿ. ಇನ್ನು ನಾವು ಫೇಸ್ ಪ್ಯಾಕ್ ಹಾಕ್ಕೊಳ್ತೀವಲ್ಲ ನೋಡಿ, ಇದ್ರ ಮೇಲೆ ಕೂಡ ಹಾಕ್ಬೋದು. ಈವನ್ ನೀವು ನಿಮಗೆ ಬೇಡ ಅಂತ ಅಂದರೆ, ಕಂಫರ್ಟಬಲ್ ಅನಿಸಲ್ಲ ಅಂತ ಅಂದರೆ ಅದನ್ನು ಮುಖನ ವಾಶ್ ಕೂಡ ಮಾಡಿಬಿಟ್ಟು ನೀವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋಬೋದು. ನಾನು ವಾಶ್ ಮಾಡಲ್ಲ, ಇದ್ರ ಮೇಲೇ ಅಪ್ಲೈ ಮಾಡ್ಕೊಳ್ತೀನಿ. ಬನ್ನಿ ಆ ಫೇಸ್ ಪ್ಯಾಕ್ ಯಾವುದು ಅಂತ ಹೇಳಿ ನೋಡ್ಕೊಬರೋಣ. ಫ್ರೆಂಡ್ಸ್, ಒಂದು ಬೌಲಿಗೆ ನಾನು ಸ್ವಲ್ಪ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ಒಂದು ಅರ್ಧ ಹೋಳನ್ನ ನಿಂಬೆಹಣ್ಣನ್ನ ಹಿಂಡ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲದನ್ನು ಕೂಡ ನಾನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಕನ್ಸಿಸ್ಟೆನ್ಸಿಲಿ ಇರಬೇಕು. ನಾವು ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಅನಿಸಿದ್ರೆ ನಿಮಗೆ ಸೊ ಅದು ಪರ್ಫೆಕ್ಟ್ ಇದೆ ಅಂತ ಹೇಳ್ಬೋದು. ನೋಡಿ, ನೀಟಾಗಿ ನಾವು ಈ ರೀತಿ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಬೆಟರ್ ಅಂತಲೇ ಹೇಳ್ಬೋದು. ನಮಗೆ ಗೊತ್ತಾಗುತ್ತೆ ನೀಟಾಗಿ ಕನ್ಸಿಸ್ಟೆನ್ಸಿ ಎಷ್ಟಿದೆ, ಅದು ಎಷ್ಟು ಥಿಕ್ನೆಸ್ ಆಗಿ ಬೇಕು ನಮಗೆ ಅಂತ ಹೇಳ್ಬಿಟ್ಟು. ಸೊ ಇದು ರೆಡಿಯಾಗಿದೆ. ಈಗ ಇದನ್ನು ನಾನು ಮುಖಕ್ಕೆ ಹಚ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನಾವು ಇನ್ ಟೈಮಿಗೆ ಎಲ್ಲಾದರೂ ಬೇಗ ಹೊರಡಬೇಕು, ಸ್ವಲ್ಪ ಗ್ಲೋ ಥರ ಕಾಣಬೇಕು ಸ್ಕಿನ್ನು ಅಂತ ಅಂದರೆ ಇದನ್ನು ಟ್ರೈ ಮಾಡಿ ನೋಡಿ. ಅಲ್ದಲೇ ನನಗಿದು ಒಳ್ಳೆ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಮೋರೋವರ್ ನಾನು ಜಾಸ್ತಿ ಯೂಸ್ ಮಾಡ್ತೀನಿ ಇದನ್ನು. ನನಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇದು ನಾವು ಸ್ವಲ್ಪ ಡಾರ್ಕ್ನೆಸ್ ಫೇಸ್ ಇರುತ್ತಲ್ಲ ನೋಡಿ, ಅವರಿಗೆ ಇದು ಬೇಗನೆ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಅವ್ರು ಇದನ್ನು ಟ್ರೈ ಮಾಡ್ತಾಯಿದ್ರೆ ಅವರಿಗೆ ಬೇಗನೆ ಅವ್ರ ಸ್ಕಿನ್ನಲ್ಲಿ ಚೇಂಜಸ್ ಕಾಣಿಸುತ್ತೆ. ವೈಟ್ ಇದ್ದರಿಗೂ ಕಾಣುತ್ತೆ, ಬಟ್ ವೈಟ್ ಇದ್ದರಿಗಿನ್ನ ಬ್ಲ್ಯಾಕ್ ಫೇಸ್ ಇರುತ್ತಲ್ಲ ನೋಡಿ ಸ್ವಲ್ಪ, ಅವರಿಗೆ ಬೇಗನೆ ವರ್ಕ್ ಆಗುತ್ತೆ. ಸೊ ಅವರಿಗೆ ಬೇಗನೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದೊಂಥರ ನನ್ನ ಲಕ್ಕಿ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ I think ಒಂದು 3ನೇ ವೀಡಿಯೋನೋ 4ನೇ ವೀಡಿಯೋನೋ ಇರಬೇಕು ಇದು. ಸೊ ಆವಾಗ ಇದನ್ನು ನಾನು ಟ್ರೈ ಮಾಡಿದ್ದೆ, ಫೇಸ್ ಪ್ಯಾಕ್ನ ವಿಡಿಯೋ ಹಾಕಿದ್ದೆ. ಈ ವಿಡಿಯೋ ತುಂಬಾ ಹೈಲೈಟ್ ಆಯಿತು. ಯಾವ ರೀತಿ ಅಂತಂದರೆ ಇದು ಒಂದು 23K ಏನೋ ಅದು ವ್ಯೂಸ್ ಹೋಯಿತು. ಸೊ ಹಂಗಾಗಿ ನನಗಿದು ಲಕ್ಕಿ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಅಕ್ಕಿ ಹಿಟ್ಟು ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಮುಖಕ್ಕೆಲ್ಲ ತುಂಬ ಬ್ರೈಟ್ನೆಸ್ನ ಕೊಡುತ್ತೆ. ಮತ್ತು ಇದೊಂಥರ ಸ್ಕ್ರಬ್ ಕೂಡ ಹೌದು.
ತುಂಬ ಚೆನ್ನಾಗಿ ಫೇಸಿಗೆ ಗ್ಲೋ ಕೊಡುತ್ತೆ. ನಾವು ಆಲ್ರೆಡಿ ಸಕ್ಕರೆ ಮತ್ತು ಟೊಮೊಟೊಯಿಂದ ಫೇಸ್ನ ಕ್ಲೀನಪ್ ಮಾಡ್ಕೊಂಡಿದ್ದೀವಲ್ಲ, ಸೊ ಅದಾದಮೇಲೆ ಇದನ್ನು ನಾವು ಹಚ್ಚೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಫೇಸ್ ಪ್ಯಾಕ್ನ ನಾವು ವೀಕ್ಲಿ ಒಂದು 2-3 ಟೈಮಾರು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಮುಖದಲ್ಲಿರೋ ಡಾರ್ಕ್ ಸರ್ಕಲ್ಲು ಕೂಡ ಕಡಿಮೆ ಆಗುತ್ತೆ ಮತ್ತು ಸನ್ ಟ್ಯಾನ್ ಕೂಡ ಇರೋದಿಲ್ಲ. ಎಲ್ಲೆಲ್ಲಿ ನಮಗೆ ಡಾರ್ಕ್ ಸರ್ಕಲ್ ಥರ ಕಾಣಿಸ್ತಿರುತ್ತೆ ಅಲ್ಲೆಲ್ಲ ನೀಟಾಗಿ ನಾವು ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಯಾವುದೇ ರೀತಿ ಫೇಸಲ್ಲಿ ಕಲೆಗಳು ಕೂಡ ಇರೋದಿಲ್ಲ, ತುಂಬ ಬ್ರೈಟಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು ಸ್ಕಿನ್ನು. ಸೊ ಇಷ್ಟೆಲ್ಲ ಯೂಸ್ಫುಲ್ಲು ಬೆನಿಫಿಟ್ಸ್ ಇದೆ ಅಂತ ಅಂದಾಗ ವೀಕ್ಲಿ ನಾವು 2-3 ಟೈಮ್ ಹಚ್ಕೊಳ್ಳೋದ್ರಿಂದ ಯಾವ ಪ್ರಾಬ್ಲಮ್ಮು ಇಲ್ಲ ಅಂತ ಅನ್ಕೋತೀನಿ. ಸೊ ಒಂದು ಸಲ ನೀವು ಈ ಥರ ಏನಾದ್ರು ನಿಮ್ಮ ಫೇಸು ತುಂಬಾ ಡಲ್ನೆಸ್ ಇದೆ, ಬ್ರೈಟ್ನೆಸ್ ಇಲ್ಲ ಅಂತ ಅಂದರೆ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಫಂಕ್ಷನ್ಗೆ ಹೋಗೋ ಟೈಮಲ್ಲಿ ಈ ರೀತಿ ನಾವು ಫೇಸ್ ಪ್ಯಾಕ್ನ ಹಾಕ್ಕೊಳ್ಳೋದ್ರಿಂದ ಬೇಗನೆ ನಿಮಗೆ ಬ್ರೈಟ್ನೆಸ್ ಆಗಿ ಕಾಣುತ್ತೆ ಸ್ಕಿನ್ನು. ಇನ್ನು ಮೊಸರು ಅಷ್ಟೇ ಫ್ರೆಂಡ್ಸ್, ಮತ್ತು ನಿಂಬೆಹಣ್ಣು ಅಷ್ಟೇ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ನಿಂಬೆಹಣ್ಣು ಕೂಡ ನಮ್ಮ ಸ್ಕಿನ್ನ ಬ್ರೈಟ್ ಮಾಡುತ್ತೆ ಮತ್ತು ಗ್ಲೋ ಆಗಿ ಕಾಣಿಸೋಂಗೆ ಮಾಡುತ್ತೆ. ಸೊ ಹಂಗಾಗಿ ನಾನು ಮೊಸರು ಮತ್ತು ನಿಂಬೆಹಣ್ಣನ್ನು ಹಾಕ್ಕೊಂಡು ಫೇಸ್ ಪ್ಯಾಕ್ನ ಹಾಕ್ಕೊಂಡಿದ್ದೀನಿ. ಯಾರಿಗೆ ಸ್ವಲ್ಪ ನಿಂಬೆಹಣ್ಣನ್ನ ಹಾಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಏನು ನಮಗೆ ಇರಿಟೇಷನ್ ಆಗುತ್ತೆ ಸ್ಕಿನ್ನು ಅಂತ ಅಂದರೆ, ಕೆಲವೊಬ್ಬರು ಸ್ಕಿನ್ನು ತುಂಬಾ ಸೆನ್ಸಿಟಿವ್ ಇರುತ್ತೆ. ಸೊ ಅವರು ನಿಂಬೆಹಣ್ಣನ್ನ ಸ್ಕಿಪ್ ಮಾಡಿಬಿಟ್ಟು ಜಸ್ಟ್ ಮೊಸರು ಮತ್ತು ಅಕ್ಕಿ ಹಿಟ್ಟು ಕೂಡ ಹಾಕ್ಕೋಬೋದು. ಸೊ ಮೊಸರನ್ನ ಹಾಕೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಎಲ್ಲ ಟೈಪ್ ಆಫ್ ಸ್ಕಿನ್ನವ್ರಿಗೂ ಕೂಡ ಯೂಸ್ ಆಗುತ್ತೆ ಈ ಫೇಸ್ ಪ್ಯಾಕು. ಇದನ್ನು ಫೇಸಿಗೆ ಅಲ್ಲದೇನೂ ಕೂಡ ಈ ನೆಕ್ ಹತ್ರ ಕೂಡ ಬ್ಲ್ಯಾಕ್ ಆಗಿರುತ್ತಲ್ಲ ನೋಡಿ, ಇಲ್ಲೂ ಕೂಡ ಅಪ್ಲೈ ಮಾಡ್ಕೋಬೋದು. ಮತ್ತು ಹ್ಯಾಂಡ್ಸು ಲೆಗ್ಸು ಕೂಡ ಅಪ್ಲೈ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಬ್ರೈಟ್ನೆಸ್ ಆಗಿ ಕಾಣುತ್ತೆ. ಇನ್ನು ಫೇಸ್ ಒಂದು ಕಲರು, ಕಿವಿ ಒಂದು ಕಲರ್ ಇರುತ್ತಲ್ಲ ನೋಡಿ, ಅದಕ್ಕೂ ಕೂಡ ಅಪ್ಲೈ ಮಾಡ್ಕೋಬೋದು, ಏನು ಸಮಸ್ಯೆ ಆಗೋದಿಲ್ಲ. ಆ್ಯಂಡ್ ನಿಮಗೆ ಫೀಲ್ ಆಗುತ್ತೆ, ಚೆನ್ನಾಗಿ ಫೀಲ್ ಆಗುತ್ತೆ, ಏನು ಆ ರೀತಿ ಉರಿ ಅಂತ ಏನು ಅನಿಸಲ್ಲ. ಕೆಲವ್ರ ಸ್ಕಿನ್ನು ಸ್ವಲ್ಪ ಎಲ್ಲದಕ್ಕೂ ಅಡ್ಜಸ್ಟ್ ಆಗಿರುತ್ತಲ್ಲ ನೋಡಿ, ಅವ್ರ ಸ್ಕಿನ್ ಏನು ಅನಿಸಲ್ಲ. ಕೆಲವ್ರ ಸ್ಕಿನ್ನು ಸ್ವಲ್ಪ ಸೆನ್ಸಿಟಿವ್ ಇರುತ್ತಲ್ಲ, ಸೊ ಹಾಗಾಗಿ ನಿಂಬೆಹಣ್ಣನ್ನು ಸ್ಕಿಪ್ ಮಾಡಿಬಿಟ್ಟು ನೀವು ಹಚ್ಕೊಳ್ಳೋದ್ರಿಂದ ಏನು ಪ್ರಾಬ್ಲಮ್ಮು ಕೂಡ ಆಗೋದಿಲ್ಲ. ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ಸು ಕೂಡ ಇರೋದಿಲ್ಲ. ಸೊ ನಾನು ಇದನ್ನು ಒಂದು 10 ಮಿನಿಟ್ಸು ಸ್ಕ್ರಬ್ಬೆಲ್ಲ ಮಾಡಾದಮೇಲೆ ಅದನ್ನು ನೀಟಾಗಿ ಫೇಸಿಗೆ ಪ್ಯಾಕ್ ಥರ ಎಲ್ಲ ಹಾಕ್ಕೋಬೇಕು. ಸೊ ಹಂಗೆ ಹಾಕ್ಕೊಳ್ತೀನಿ. ಒಂದು 15 ಮಿನಿಟ್ಸ್ ಇದ್ದರೆ ಸಾಕು ಫೇಸಲ್ಲಿ. ಇವನ್ ನಿಮಗೆ ಟೈಮ್ ಇದೆ ಅಂತ ಅಂದರೆ ಒಂದು ಹಾಫ್ ಆನ್ ಅವರ್ ಕೂಡ ಇಟ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ನಾನು ಒಂದು 10 ಮಿನಿಟ್ಸು ನೀಟಾಗಿ ಸ್ಕ್ರಬ್ ಮಾಡಿದ್ಮೇಲೆ ನೀಟಾಗಿ ಈ ಥರ ಪ್ಯಾಕ್ ರೀತಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ತೆಳು ಮಾಡ್ಕೋಬೇಡಿ, ಯಾಕೆ ಅಂತಂದರೆ ಫೇಸಿಂದ ಜಾರ್ಬಿಡುತ್ತೆ. ಒಂದು ಕನ್ಸಿಸ್ಟೆನ್ಸಿ ನಿಮಗೆ ಗೊತ್ತಾಗುತ್ತಲ್ವಾ. ಸೊ ಇದನ್ನು ಫೇಸಿಗೆ ಅಪ್ಲೈ ಮಾಡಿದಾಗ ಇದು ಫೇಸಿಗೆ ಕೂರುತ್ತೆ ಅಂತ ಹೇಳಿಬಿಟ್ಟು ಆ ಥರ ಕನ್ಸಿಸ್ಟೆನ್ಸಿಲಿ ನಾವು ನೋಡಿ ಹಾಕ್ಕೊಳ್ಳೋದ್ರಿಂದ ನೀಟಾಗಿ ಈ ಥರ ಪ್ಯಾಕ್ ಆದಂಗೆ ಆಗುತ್ತೆ.
ಫ್ರೆಂಡ್ಸ್, ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಮಧ್ಯಾಹ್ನ ಊಟಕ್ಕೆ ನಾನು ಪಾಲಕ್ ಸೊಪ್ಪಿಂದ ಸ್ವಲ್ಪ ಸಾಂಬಾರನ್ನ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲಾಗಿ ಕೂಡ ಮಾಡಿದ್ದೆ. ಇದನ್ನು ಕೂಡ ಅಷ್ಟೇ ನೀಟಾಗಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಸೊಪ್ಪು ಮತ್ತು ಬೇಳೆ ಮತ್ತು ಟೊಮೊಟೊ ಎಲ್ಲ ನೀಟಾಗಿ ಬೇಯಿಸ್ಕೊಂಡಿದ್ದೆ. ಸೊ 4ರಿಂದ 5 ವಿಷಲ್ನ ಕೂಗಿಸ್ಕೊಂಡು ಒಂದು ಸ್ಮ್ಯಾಶ್ ಆಗೋ ರೀತಿ ಬೇಯಿಸ್ಕೊಂಡಿದ್ದೆ. ಅದನ್ನು ಈಗ ನಾನು ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ಈ ಕಡೆ ಪಾಲಕ್ ಸೊಪ್ಪನ್ನು ಬೇಯಿಸ್ಕೊಂಡಿದ್ನಲ್ಲ ನೋಡಿ, ಈ ರೀತಿ ಸ್ಮ್ಯಾಶ್ ಆಗೋವರೆಗೂ ನೀಟಾಗಿ ಬೇಯಿಸ್ಕೊಂಡಿದ್ದೆ. ಈಗ ನಾನು ಬೇಯಿಸಿಟ್ಕೊಂಡಿದ್ನಲ್ಲ ಸೊಪ್ಪು ಬೇಳೆ ಎಲ್ಲ, ಅದನ್ನು ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡಿದೆ ಆ್ಯಂಡ್ ಕ್ವಿಕ್ಕಾಗಿ ಕೂಡ ಆಗುವಂಥದ್ದು. ಸ್ವಲ್ಪ ಇದಕ್ಕೆ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಸಾಂಬಾರು ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ ಅಲ್ಲ, ಬೇಳೆ ಸಾಂಬಾರಿಗೆಲ್ಲ ಹಾಕ್ತೀವಲ್ಲ ನೋಡಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇನ್ನು ಈ ಸಾಂಬಾರನ್ನ ಮಧ್ಯಾಹ್ನ ಊಟಕ್ಕೆ ಮಾಡಿದ್ನಲ್ಲ, ಸೊ ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ದೋಸೆ ಇಟ್ಟಿತ್ತು, ದೋಸೆನ ಹಾಕ್ಕೊಂಡೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲಿ ಇನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದ್ಸಲ ಫೇಸ್ ಪ್ಯಾಕ್ನ ಯೂಸ್ ಮಾಡಿ ನೋಡಿ, ಖಂಡಿತ ವರ್ಕ್ ಆಗುತ್ತೆ ಅಂತ ಅಂದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. Take care.